ರಣಮಳೆಗೆ ಜನ ಜೀವನ ಅಲ್ಲೋಲ ಕಲ್ಲೋಲ ಆಗಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಿರೋದ್ರಿಂದ KRS Dam ಭರ್ತಿಯಾಗಿದೆ. ಪ್ರವಾಹದ ಭೀತಿ ಶುರುವಾಗಿದೆ. ಉಕ್ಕಿ ಹರಿತಾ ಇರುವ ಕಾವೇರಿ ನದಿಯಲ್ಲೇ ಪ್ರವಾಸಿಗರು ಹುಚ್ಚಾಟವನ್ನ ಮಾಡ್ತಿದ್ದಾರೆ.
ಹಳೆ ಮೈಸೂರು ಭಾಗದ ಜೀವನಾಡಿ KRS ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು ಐವತ್ತು ಸಾವಿರ ಕ್ಯೂಸೆಕ್ಕು ಅಧಿಕ ಪ್ರಮಾಣದ ನೀರನ್ನ ಕಾವೇರಿ ನದಿಗೆ ಬಿಡಲಾಗಿದೆ. ಪರಿಣಾಮ ಕಾವೇರಿ ನದಿ ಮೈದುಂಬಿ ಹರಿತಾ ಇದೆ. ದೃಶ್ಯದಲ್ಲಿ ಗಮನಿಸಬಹುದು,
ವರುಣನ ಅಬ್ಬರಕ್ಕೆ ಮೈದುಂಬಿದ ಜೀವನಾಡಿ. ಮಂಡ್ಯದ ಪ್ರವಾಸಿ ತಾಣಗಳಲ್ಲಿ ಪ್ರವಾಹ ಭೀತಿ. ರಾಜ್ಯದಲ್ಲಿ ವರುಣದೇವ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಎಡೆಬಿಡದೆ ಸುರಿಯುತ್ತಿರುವ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ರಣಮಳೆ ಆಗ್ತಿದ್ದು KRS ಡ್ಯಾಂಗೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಿದೆ. ಕಾವೇರಿ ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. Srirangapatna ದ ಬ್ರಿಟಿಷರ ಕಾಲದ ಸೇತುವೆ ಮೇಲೆ ಸಂಚಾರಕ್ಕೆ ನಿರ್ಬಂಧಿಸಲಾಗಿದೆ.
ಒಂದು ಕಡೆ ಕಾವೇರಿ ನದಿ ಉಕ್ಕಿ ಹರಿತಾ ಇದೆ. ಈಗಾಗಲೇ mandya ಜಿಲ್ಲೆಯ ರೈತರು ಸಂಭ್ರಮದಲ್ಲಿದ್ದಾರೆ. ಮತ್ತೊಂದು ಕಡೆ ಒಂದಷ್ಟು ಕಡೆ ಪ್ರವಾಹ ಭೀತಿ ಎದುರಾಗಿದ್ರೆ ಈ ರೀತಿ ಒಂದಷ್ಟು ಸೇತುವೆಗಳ ಮೇಲೆ ಸಂಚಾರವನ್ನು ನಿರ್ಬಂಧಿಸಲಾಗಿದೆ.
ಉಕ್ಕಿ ಹರಿಯುತ್ತಿರುವ ಕಾವೇರಿಯಲ್ಲೇ ಭಕ್ತರ ಸ್ನಾನ. ಭೋರ್ಗರೆಯುತ್ತಿರುವ ನೀರಿನಲ್ಲಿ ಪ್ರವಾಸಿಗರ ಆಟ. ಕಾವೇರಿ ನದಿ ಪಾತ್ರದಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗಿದ್ರೂ mandya ಜಿಲ್ಲಾಡಳಿತ ಎಚ್ಚೆತ್ತಿಲ್ಲ. Srirangapatna ನಿಮಿಷಾಂಬ ದೇವಾಲಯದ ಬಳಿ ನದಿಯಲ್ಲಿ ಪ್ರವಾಸಿಗರು ಆಟ ಆಡ್ತಿದ್ದಾರೆ. ಕುಟುಂಬದೊಂದಿಗೆ ನೀರಿಗೆ ಇಳಿದು ಆಟವಾಡ್ತಿದ್ದಾರೆ.
ಮಂಡ್ಯದ Srirangapatna ದ ಏನು ನಿಮಿಷಾಂಬ ದೇವಾಲಯದ ಮುಂಭಾಗ ಇದ್ದೀನಿ. ಇಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು ಕಾವೇರಿ ನದಿ ಯಾವ ರೀತಿ ಉಕ್ಕಿ ಹರಿತಾ ಇದೆ ಅಂತ. ಇಲ್ಲಿ ಏನು ಕಾವೇರಿ ನದಿ ಉಕ್ಕಿ ಹರಿತಾ ಇದ್ರು ಕೂಡ ಪ್ರವಾಸಿಗರು ಹಾಗೂ ಇಲ್ಲಿ ಬರುವಂತ ಭಕ್ತರು ಕಾವೇರಿ ನದಿಯಲ್ಲಿ ಇಳಿದು ಆಟ ಆಡ್ತಾ ಇರುವಂಥದ್ದು, ಜೊತೆಗೆ ಸ್ನಾನ ಮಾಡ್ತಾ ಇರುವಂಥ ದೃಶ್ಯಗಳು ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ.
KRS ಡ್ಯಾಂನಿಂದ ನದಿಗೆ ನೀರು ಹರಿಸಿದ ಬೆನ್ನಲ್ಲೇ ಮುಂಜಾಗ್ರತಾ ಕ್ರಮವಾಗಿ Srirangapatna ತಾಲೂಕಿನ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಬೋಟಿಂಗ್ ಸ್ಥಗಿತಗೊಳಿಸಲಾಗಿದೆ. ಕಾವೇರಿ ನದಿಯಲ್ಲಿ ನೀರಿನ ಸೆಳೆತ ಹೆಚ್ಚಾದ ಹಿನ್ನೆಲೆ ದೋಣಿ ವಿಹಾರಕ್ಕೆ ಬ್ರೇಕ್ ಹಾಕಲಾಗಿದೆ.
ಈಗಾಗಲೇ mandya ಜಿಲ್ಲೆಯ ಐತಿಹಾಸಿಕ KRS Dam ಭರ್ತಿ ಹಂಚಿಗೆ ತಲುಪಿರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ KRS ಡ್ಯಾಮ್ನಿಂದ ಕಾವೇರಿ ನದಿಗೆ ಹದಿನೈದು ಸಾವಿರ ಕ್ಯೂಸೆಕ್ಕು ಅಧಿಕ ಪ್ರಮಾಣದ ನೀರನ್ನ ಬಿಡಲಾಗ್ತಾ ಇದೆ. ಇದರಿಂದ ನದಿಯ ಕೆಲವು ಭಾಗಗಳಲ್ಲಿ ನೆರೆಯ ಭೀತಿ ಎದುರಾಗಿದ್ರೆ, ಮತ್ತೊಂದು ಕಡೆ ವಿಶ್ವ ಪ್ರಸಿದ್ಧ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ತಾತ್ಕಾಲಿಕವಾಗಿ ಬೋಟಿಂಗ್ ಅನ್ನ ಸ್ಥಗಿತಗೊಳಿಸಲಾಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, republic Kannada, Mandya.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಡೆವಿಲ್ ಗ್ಯಾಂಗ್ ಜೈಲು ಸೇರಿ ಒಂದು ತಿಂಗಳಾಯಿತು. ಒಂದ್ ಕಡೆ ಮನೆ ಊಟ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಡಿ ಬಾಸ್ ದರ್ಶನ್ ಸೊರಗ್ ಹೋಗಿದ್ದಾರೆ ಜೈಲಿನಲ್ಲಿ. ಮತ್ತೊಂದು ಕಡೆಯಲ್ಲಿ ಡಿ ಗ್ಯಾಂಗ್ ವಿರುದ್ಧ ಮತ್ತಷ್ಟು ಸಾಕ್ಷಿಗಳನ್ನು ಸಂಗ್ರಹಿಸಲು ಖಾಕಿ ಮುಂದಾಗಿದೆ. ಈ ಕುರಿತು ಒಂದು ವರದಿ ಇದೆ, ನೋಡೋಣ ಬನ್ನಿ.
ಕಾಟೇರನ ಕಂಬಿವಾಸಕ್ಕೆ ಭರ್ಜರಿ ಮೂವತ್ತು ದಿನ. ರಿಟ್ ಅರ್ಜಿ ಸಲ್ಲಿಸಿ ಪೇಚಿಗೆ ಸಿಲುಕಿದ ಸಾರಥಿ. ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಜೈಲು ಸೇರಿ ಬರೋಬ್ಬರಿ ಒಂದು ತಿಂಗಳಾಯ್ತು. ತಿಂಗಳಿನಿಂದ ಜೈಲಿನಲ್ಲಿರುವ ಸಾರಥಿ ಮನೆಯೂಟವಿಲ್ಲದೆ ಸೊರಗಿದ್ದಾರೆ. ಇತ್ತ ಮನೆಯೂಟ ಇಲ್ಲ, ಅತ್ತ ಸೆಲ್ನಿಂದ ಆಚೆ ಬರುವಂತೆಯೂ ಇಲ್ಲ. ಸಮಯ ಕಳೆಯೋಕೆ ಏನ್ ಮಾಡಬೇಕು ಅನ್ನೋದು ತೋಚದೆ ಕರಿಯ ಕಂಗಾಲಾಗಿದ್ದಾರಂತೆ. ಮನೆ ಊಟಕ್ಕಾಗಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ದೇ ಇದೀಗ ದರ್ಶನ್ಗೆ ಕಂಟಕವಾದಂತೆ ಕಾಣ್ತಿದೆ. ಅಷ್ಟಕ್ಕೂ ದರ್ಶನ್ ಮನೆ ಊಟಕ್ಕಾಗಿ ಮಾಡಿದ ಎಡವಟ್ಟೇನು ಅನ್ನೋದನ್ನ ನೋಡೋದಾದ್ರೆ, ಜೈಲಿನಲ್ಲಿ ಮನೆಯೂಟ ಪಡೆಯಲು ಅವಕಾಶ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ karnataka ಪ್ರಿಸನ್ಸ್ ಸರ್ವಿಸ್ ಮ್ಯಾನ್ಯುಲ್ ಅಡಿ ಮನೆಯೂಟ ನೀಡಲು ಅವಕಾಶ ಇದೆ. ಆದ್ರೆ ಮೊದಲು ಕಾರಾಗೃಹಗಳ ಐಜಿಗೆ ಮನವಿ ಮಾಡಬೇಕು ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಮನವಿ ಮಾಡಬೇಕು. ಆದ್ರೆ ದರ್ಶನ್ ಪರ ವಕೀಲರು ಏಕಾಏಕಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಹೀಗಾಗಿ ತಪ್ಪು ಕಾನೂನು ಕ್ರಮವೇ ದರ್ಶನ್ ಮನೆ ಊಟಕ್ಕೆ ಕಂಟಕವಾದಂತಿದೆ. ನಕಲಿ ಸಿಮ್ ಬಳಸಿ ಅಖಾಡಕ್ಕಿಳಿದ ಖಾಕಿ. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ತನಿಖೆ ಚುರುಕುಗೊಂಡಿದೆ. ಡೆವಿಲ್ ಗ್ಯಾಂಗ್ ವಿರುದ್ಧ ಮತ್ತಷ್ಟು ಸಾಕ್ಷ್ಯ ಸಂಗ್ರಹಕ್ಕೆ ನಕಲಿ ಸಿಮ್ ಬಳಸಿ ಪೊಲೀಸರು ಅಖಾಡಕ್ಕಿಳಿದಿದ್ದಾರೆ. ನಕಲಿ ಸಿಮ್ ಬಳಸಿ ರೇಣುಕಾ ಇನ್ಸ್ಟಾಗ್ರಾಂ ಖಾತೆ ರಿಟ್ರೀವ್ ಮಾಡಲಾಗ್ತಿದೆ. ಇನ್ಸ್ಟಾಗ್ರಾಂ ಕಂಪನಿಗೂ ಪತ್ರ ಬರೆದು ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿದ್ದು ಡಿಜಿಟಲ್ ಸಾಕ್ಷ್ಯದ ಬೆನ್ನು ಬಿದ್ದಿದ್ದಾರೆ. ಒಟ್ನಲ್ಲಿ ಡಿ ಮತ್ತು ಗ್ಯಾಂಗ್ಗೆ ಸಂಕಷ್ಟಗಳ ಸರಮಾಲೆಯೇ ಎದುರಾಗಿದ್ದು ಮತ್ತಷ್ಟು ಡಿಜಿಟಲ್ ಸಾಕ್ಷ್ಯಗಳು ದೊರೆತವ, ದರ್ಶನ್ಗೆ ಮನೆ ಊಟ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.
ಎಸ್ಕೇಪ್ ಆಗಿದ್ದು ಖದೀಮರ ಗ್ಯಾಂಗ್ ಪತ್ತೆಗೆ ಖಾಕಿ ಈಗ ಬಲೆ ಬೀಸಿದೆ. ಪೊಲೀಸ್ ಜೀಪ್ ಮೇಲೆ ಕಲ್ಲು ತೂರಿದ ಗ್ಯಾಂಗ್, ಆತ್ಮರಕ್ಷಣೆಗಾಗಿ ಪೊಲೀಸರಿಂದ ಏರ್ ಫೈರಿಂಗ್. ಎಲ್ಲ ಕಳ್ಳರಿಗೆ ಪೊಲೀಸರು ಚಳ್ಳೆಹಣ್ಣು ತಿನ್ನಿಸಿದ್ರೆ ಇಲ್ಲಿ ಕತೆನೇ ಬೇರೆ. ಹೌದು, ಇಲ್ಲಿ ಪೊಲೀಸರಿಗೆ ಕಳ್ಳರೇ ಚಳ್ಳೆಹಣ್ಣು ತಿನ್ನಿಸಿ ಎಸ್ಕೇಪ್ ಆಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಹೌದು, ತಡರಾತ್ರಿ ಆಂಧ್ರಪ್ರದೇಶ ಮೂಲದ ಡೆಡ್ಲಿ ಗ್ಯಾಂಗ್ ಸಿಟಿಗೆ ಎಂಟ್ರಿ ಕೊಟ್ಟಿದೆ. ಕಳ್ಳತನಕ್ಕೆ ಬಂದಿದ್ದ ಗ್ಯಾಂಗ್ನ ಕಾರ್ ನಂಬರ್ ಪ್ಲೇಟ್ ನೋಡಿ ಗಸ್ತಿನಲ್ಲಿದ್ದ ಪೊಲೀಸರು ಕಾರು ತಡೆದಿದ್ದಾರೆ. ಆದ್ರೆ ರ್ಯಾಶ್ ಡ್ರೈವ್ ಮಾಡಿದ ಗ್ಯಾಂಗ್ ಅಲ್ಲಿಂದ ಅಬೇಜಾಗಿದೆ.
ಇದರಿಂದ ಅನುಮಾನಗೊಂಡು ಹಿಂಬಾಲಿಸಿದ ಪೊಲೀಸರ ಜೀಪ್ ಮೇಲೆ ಕಳ್ಳರೇ ಕಲ್ಲು ತೂರಿದ್ದಾರೆ. ನಾಯಕನಹಟ್ಟಿಯಿಂದ ಹಿಂಬಾಲಿಸಿದ ಪೊಲೀಸರು ಇವರನ್ನ ದಾರಿ ತಪ್ಪಿಸಲು ಗ್ಯಾಂಗ್ ಬೆಸದೇವರಹಟ್ಟಿ ಕಡೆ ತಿರುಗಿದೆ. ಈ ಪ್ಲಾನ್ ಬಗ್ಗೆ ಮೊದಲೇ ತಿಳಿದ ಪೊಲೀಸರು ಶಾರ್ಟ್ಕಟ್ನಲ್ಲಿ ಬಂದು ಕಳ್ಳರ ಜೀಪ್ಗೆ ಅಡ್ಡ ಹಾಕಿದ್ದಾರೆ. ಪೊಲೀಸರನ್ನ ಕಂಡ ಗ್ಯಾಂಗ್ ಅವರ ಮೇಲೆ ಕಲ್ಲು ತೂರಾಟ ನಡೆಸಿದೆ. ಈ ವೇಳೆ ಆತ್ಮರಕ್ಷಣೆಗಾಗಿ Nayakanahatti P S I Shivakumar air firing ನಡೆಸಿದ್ದಾರೆ. ಇತ್ತ ಗ್ಯಾಂಗ್ ಕೂಡ ಎಸ್ಕೇಪ್ ಆಗಿದೆ.
ವೆಹಿಕಲ್ನಲ್ಲಿ ಇರೋರು ಜನರು ಕಲ್ಲಿಂದ ಅವ್ರ ಮೇಲೆ ಹಲ್ಲೆ ನಡೆಸ್ತಾರೆ. ಆ, ಹಲ್ಲೆನಲ್ಲಿ P S I car wind screen ಮತ್ತು ಮಡ್ಗಾರ್ಡ್ ಜಖಮ್ ಆಗಿದೆ. ಆ, ಮತ್ತೆ ಅದ್ಮೇಲೆ ಹಲ್ಲೆ ಆದ- ಆದ್ಮೇಲೆ twenty twenty five kilometre chase ಮಾಡ್ತಾರೆ. ಆ, ಅದು ಆದ್ಮೇಲೆ ಅವರು ಹಳ್ಳಿ ರೂಟ್ ತಗೊಂಡು ಆ, ಆಂಧ್ರ ಕಡೆ ಎಸ್ಕೇಪ್ ಆದ್ರು ಅಂತ ನಮಗೆ ಸೀನಿಯರ್ ಅಧಿಕಾರಿಗೆ ಅವರು ತಿಳಿಸ್ತಾರೆ.
ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಂಧ್ರ ಮೂಲದ ಕಳ್ಳರು ಬಂದಾಗ್ಲೂ ಇದೇ ಮಾದರಿ ಅಟ್ಯಾಕ್ ನಡೆದಿತ್ತು. ಈಗ ಅಂಥದ್ದೇ ಘಟನೆ ಮರುಕಳಿಸಿದ್ದು ಘಟನಾ ಸ್ಥಳಕ್ಕೆ ಎಂಟ್ರಿ ಕೊಟ್ಟ ಪೊಲೀಸರು ಗ್ಯಾಂಗ್ಗೆ ಬಲೆ ಬೀಸಿದೆ. Veeresh V Challakere, Republic Kannada, Chitradurga. ಕಳೆದ ಒಂದು ವಾರದಿಂದ ಟೊಮ್ಯಾಟೊ ಸಾವಿರದ ಗಡಿದಾಟಿದ್ದು, ಕಳೆದ ವರ್ಷದಂತೆ ಈ ವರ್ಷವೂ ಸಹ ಟೊಮ್ಯಾಟೊ ದುಬಾರಿಯಾಗಿದೆ. ದರ ಏರಿಕೆಯಿಂದ ರೈತರಲ್ಲಿ ಮಂದಹಾಸವನ್ನು ಕೂಡ ಮೂಡಿಸಿದೆ.
ಕೆಂಪು ಸುಂದರಿ ಮತ್ತೊಮ್ಮೆ ತನ್ನ ಬೆಲೆ ನೇರಿಸಿಕೊಂಡಿರುವಂಥದ್ದು. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಟೊಮಾಟೊ ಬೆಲೆ ಸಾವಿರಕ್ಕೆ ಏರಿರುವಂಥದ್ದು. ನಾನು ಇವತ್ತು ಕೋಲಾರದ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿದ್ದೇನೆ.
ಕೋಲಾರದ ಎಪಿಎಂಸಿ ಮಾರುಕಟ್ಟೆಗೆ ಲೋಡ್ಗಟ್ಲೆ ಬಂದಿರೋ ಟೊಮ್ಯಾಟೊ ಬಾಕ್ಸ್ನಲ್ಲಿ ಕಂಗೊಳಿಸುತ್ತಿರುವ ಕೆಂಪು ಸುಂದರಿ, ಹರಾಜು ಕೂಗುತ್ತಿರೋ ಮಂಡಿ ವರ್ತಕರು, ಸಾವಿರ ಸಾವಿರದ ಇನ್ನೂರು ರೂಪಾಯಿ ಅಂತ ರೇಟ್ ಫಿಕ್ಸ್ ಮಾಡ್ತಿರೋ ಮಾಲೀಕರು. ಗ್ರಾಹಕರ ಜೇಬು ಸುಡುತ್ತಿದೆ ಟೊಮ್ಯಾಟೊ. ಶತಕದ ಗಡಿ ದಾಟಿ ಮುನ್ನುಗ್ಗಿದ ಕೆಂಪು ಸುಂದರಿ. ಕೋಲಾರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಟೊಮ್ಯಾಟೊ ಬೆಲೆ ತನ್ನ ಆಟ ಆರಂಭಿಸಿದೆ. ಕಳೆದೊಂದು ವಾರದಿಂದ ಕೆಂಪು ಸುಂದರಿಗೆ ಫುಲ್ ಡಿಮ್ಯಾಂಡ್ ಬಂದಿದೆ. ಇಷ್ಟು ದಿನ ಆರ್ನೂರರಿಂದ ಎಂಟುನೂರು ರೂಪಾಯಿವರೆಗೂ ಮಾರಾಟವಾಗ್ತಿತ್ತು. ಆದ್ರೆ ಈಗ ಹದಿನೈದು ಕೆಜಿ ಟೊಮ್ಯಾಟೊ ಬಾಕ್ಸ್ ಒಂಬೈನೂರರಿಂದ ಸಾವಿರದ ಇನ್ನೂರು ರೂಪಾಯಿಗಳಿಗೆ ಹರಾಜಾಗಿದೆ. ಇನ್ನು ಟೊಮ್ಯಾಟೊ ಬೆಲೆ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕ್ತಿದ್ರೆ ಇತ್ತ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಟೊಮ್ಯಾಟೊ ಬೆಲೆ ಏರಿಕೆ ಇನ್ನೂ ಕೆಲ ದಿನಗಳ ಕಾಲ ಮುಂದುವರಿಯುವ ನಿರೀಕ್ಷೆ ಇದೆ ಅನ್ನೋದು ಮಂಡಿ ಮಾಲೀಕರ ಮಾತು.
ಈ ಸರಿ ಅಷ್ಟು ದರ ಹೋಗಿಲ್ಲ. ಆದ್ರೂ ಸಾವಿರ ರೂಪಾಯಿ ಗಂಟ ಹದಿನೈದು ಹದಿನೈದು ಕೆ ಜಿ ಬಾಕ್ಸ್ ಹೋಗಿರೋದ್ರಿಂದ ರೈತರಿಗೆ ಒಂದು ಮೂರ್ ನಾಲ್ಕು ಕಾಸು ಆಗ್ತಾ ಇದೆ. ಅದರಿಂದ ರೈತರೆಲ್ಲ ಸ್ವಲ್ಪ ಖುಷಿಯಾಗಿದ್ದಾರೆ. ಆದ್ರೂ ಬೆಲೆ ಇನ್ನ ಇಲ್ಲಿಂದ ಆಚೆಗೆ ಚಳ್ಳಕೆರೆ, ಬಾಗೇಪಲ್ಲಿ, ಪಾವಗಡ, ಈ ಕಡೆಯಿಂದ ತುಮಕೂರು, ಈ ಕಡೆಯಿಂದ ಜಾಸ್ತಿ ಅರವಲ್ ಇರೋದ್ರಿಂದ ಮುಂದೆನೂ ಇದೇ ರೇಟ್, ಇದೇ ತರ ರೇಟ್ ಇದ್ರೆ ಇನ್ನೂ ಒಂದು ನಾಲ್ಕು ಕಾಸು ರೈತರಿಗೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಮಾರ್ಕೆಟ್ನಿಂದ ಹೇಳ್ತಾ ಇದ್ದೇನೆ.
ಇತ್ತೀಚಿನ ತಾಪಮಾನ ಹಾಗೂ ವೈರಸ್ ಹಾವಳಿ ಟೊಮ್ಯಾಟೊ ಬೆಳೆ ಕುಂಠಿತ ಮಾಡಿತ್ತು. ಹೀಗಾಗಿ ರೈತರು ಪರ್ಯಾಯ ಬೆಳೆಯತ್ತ ಮುಖ ಮಾಡಿದ್ರು. ಆದ್ರೆ ಈ ಬಾರಿ ಟೊಮ್ಯಾಟೊ ಬೆಳೆದವರಿಗೆ ಅದೃಷ್ಟ ದೇವತೆ ಕೈ ಹಿಡಿದಿದ್ದಾಳೆ. ಕೋಲಾರದ ಟೊಮ್ಯಾಟೊಗೆ ದೆಹಲಿ, ಒರಿಸ್ಸಾ, ಗುಜರಾತ್, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ಹೆಚ್ಚಿನ ಬೇಡಿಕೆ ಇದೆ.
ಎಲ್ಲ ರೈತರಿಗೂ ತೊಂದರೆ ಆದ್ರೂ ಅಷ್ಟೇ, ಒಬ್ರಿಗಾದ್ರೂ ಒಂದೇ. ಈ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಟೊಮಾಟೊ ಬೆಳೆಯೋದಂದ್ರೆ ನಂಬರ್ ಒನ್ ಟೊಮಾಟೊ ಬೆಳೀತಾ ಇದ್ರು. ಇವತ್ತು ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಯ್ತು? ವೈರಸ್ ಬರ್ತಾ ಇದ್ರ ಬರ್ತಾ ಇರೋದ್ರಿಂದ ಇದಾಗಿದೆ. ಇದರಲ್ಲಿ ಬೀಜ ಮಿಸ್ಟೇಕ್ ಆಗಿದೆ. ಇವತ್ತು ಔಷಧಿ ಕೊಡೋದ್ರಿಂದ, ಗೊಬ್ಬರ ಕೊಡೋದ್ರಿಂದ ಎಲ್ಲಾ ಕಡೆನೂ ನಿಂತ ಟ್ರಿಪ್ಸ್ ವೈರಸ್ ಎಲ್ಲ ಬರ್ತಾ ಇರೋದು.
ಟೊಮ್ಯಾಟೊ ದಿನದಿಂದ ದಿನಕ್ಕೆ ತನ್ನ ದರ ಏರಿಸಿಕೊಂಡು ಗಗನಮುಖಿ ಆಗ್ತಿದೆ. ಇದು ರೈತರಲ್ಲಿ ಸಂತಸ ಮೂಡಿಸಿದ್ರೆ ಇತ್ತ ಗ್ರಾಹಕ ಜೇಬು ಸುಟ್ಕೊಂಡು ಕಂಗಾಲಾಗಿದ್ದಾನೆ.
ಇನ್ನ ಒಂದು ಹದಿನೈದು ಇಪ್ಪತ್ತು ದಿನಗಳ ಕಾಲ ಇದೇ ರೇಟ್ ಹೋಗುತ್ತೆ, ಮತ್ತೆ ರೈತರಿಗೂ ಸಹ ಒಂದಿಷ್ಟು ಹಣ ಗಳಿಸಬಹುದು ಎಂಬುದು ಇಲ್ಲಿನ ವರ್ತಕರ ಮಾತಾಗಿರುವಂತದ್ದು. ಕ್ಯಾಮರಾ ಶಿವ ಜೊತೆ ಸುರೇಶ್, republic Kannada, ಕೋಲಾರ.
ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಮಳೆಯ ರೌದ್ರ ನರ್ತನಕ್ಕೆ ಜೀವಗಳು ಬಲಿಯಾಗ್ತಾ ಇದ್ದು ಜನ ಜಾನುವಾರು ತತ್ತರಿಸಿ ಹೋಗಿವೆ. ವರುಣ ದೇವ ಎಲ್ಲೆಲ್ಲಿ ಅಬ್ಬರಿಸಿದ್ದಾನೆ ಗೊತ್ತಾ? ಏನೇನಾಗಿದೆ ಗೊತ್ತಾ? ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ರಣಭೀಕರ ಮಳೆಗೆ ಕರುನಾಡು ತತ್ತರ. ಅಲ್ಲಲ್ಲಿ ಭೂಕುಸಿತ, ಜನಜೀವನ ಅಸ್ತವ್ಯಸ್ತ. ಮಳೆರಾಯನ ಅಬ್ಬರಕ್ಕೆ ಕರುನಾಡು ಕಂಗಾಲಾಗಿದೆ. ನಿರಂತರವಾಗಿ ಸುರಿಯುತ್ತಿರೋ ಮಳೆಗೆ ಕರಾವಳಿ ಭಾಗದಲ್ಲಿ ಭೂಕುಸಿತ ಹೆಚ್ಚಾಗಿವೆ. ಕೆಲವೆಡೆ ರಸ್ತೆಗಳು ಬಂದಾಗಿ ಸಂಚಾರ ಸ್ಥಗಿತಗೊಂಡ್ರೆ ಇನ್ನೂ ಹಲವೆಡೆ ಅಪಾರ ಸಾವು ನೋವು ಸಂಭವಿಸುತ್ತಿವೆ. ಸೇತುವೆ ಮುಳುಗಡೆ, ಸಂಪರ್ಕ ಕಡಿತ. ಚಿಕ್ಕಮಗಳೂರಿನಲ್ಲಿ ಮಹಾಮಳೆ ಮುಂದುವರೆದಿದೆ. ಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಕಳಸ ತಾಲೂಕಿನ ಹೊರನಾಡು ಬಳಿಯ ಹೆಬ್ಬಾಳೆ ಸೇತುವೆ ಮುಳುಗಡೆಯಾಗಿದೆ. ಹೀಗಾಗಿ ಹೊರನಾಡು ಕಳಸ ಸಂಪರ್ಕ ಕಡಿತಗೊಂಡಿದ್ದು ಸೇತುವೆ ಬಳಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ.
ಡ್ರೋನ್ನಲ್ಲಿ ಭೂಕುಸಿತದ ದೃಶ್ಯ. ಕುಮಟಾ ಸಿದ್ದಾಪುರ ರಸ್ತೆಯ ಭೂಕುಸಿತ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕುಮಟಾ ಸಿದ್ದಾಪುರ ರಸ್ತೆಯ ಉಳ್ಳೂರು ಮಠ ಸಮೀಪ ಗುಡ್ಡ ಕುಸಿದಿದೆ. ರಸ್ತೆ ಮೇಲೆ ಸುಮಾರು ಐವತ್ತು ಮೀಟರ್ ವ್ಯಾಪ್ತಿಯಲ್ಲಿ ಮರ ಬಿದ್ದಿದೆ. ಮನೆಗೋಡೆ ಕುಸಿತ, ಗರ್ಭಿಣಿ ಸಾವು. ಮೈಸೂರು ಜಿಲ್ಲೆಯಲ್ಲಿ ನಿರಂತರ ಮಳೆ ಹಿನ್ನೆಲೆ ಪಿರಿಯಾಪಟ್ಟಣದ ಕಗ್ಗುಂಡಿ ಗ್ರಾಮದಲ್ಲಿ ಮನೆಗೋಡೆ ಕುಸಿದು ಗರ್ಭಿಣಿ ಸಾವನ್ನಪ್ಪಿದ್ದಾರೆ. ಗ್ರಾಮಕ್ಕೆ ಸಚಿವ ಕೆ ವೆಂಕಟೇಶ್, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಭೇಟಿ ನೀಡಿ ಐದು ಲಕ್ಷ ಪರಿಹಾರದ ಚೆಕ್ ವಿತರಿಸಿದ್ದಾರೆ. ವರುಣಾರ್ಭಟಕ್ಕೆ ಮೊದಲ ಬಲಿ. ವರುಣಾರ್ಭಟಕ್ಕೆ ಬೆಳಗಾವಿಯಲ್ಲಿ ಮೊದಲ ಬಲಿಯಾಗಿದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಜಟ್ರಾಸ್ಪೇಸ್ ಗ್ರಾಮದಲ್ಲಿ ಮನೆ ಕುಸಿದಿದ್ದು, ತಿರುಪತಿ ರಾಜಾರಾಮ್ ವಾಟ್ಕರ್ ಸಾವನ್ನಪ್ಪಿದ್ದಾರೆ. ರಾಜ್ಯಾದ್ಯಂತ ಮಳೆರಾಯ ಸೃಷ್ಟಿಸಿದ ಅವಾಂತರ ಒಂದೆರಡಲ್ಲ. ಭೀಕರ ಮಳೆಗೆ ಜನ ತತ್ತರಿಸಿದ್ದು, ಮಳೆ ಅಬ್ಬರ ಸಾಕಪ್ಪ ಅಂತ ಗೋಳಾಡ್ತಿದ್ದಾರೆ. Bureau report, Republic Kannada.